ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Finally Bigg Boss ಮನೆಯಿಂದ ಹನುಮಂತ್ ಅವರು ವಿನ್ನರ್ ಆಗಿ ಹೊರಗಡೆ ಬಂದಿದ್ದಾರೆ. ಸೊ ಎಷ್ಟು ಖುಷಿ ಆಗ್ತಿದೆ ಫ್ರೆಂಡ್ಸ್, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾಕೆ ಅಂತಂದರೆ ನನ್ನ ಸಾಯಂಕಾಲದಿಂದ ತುಂಬಾ ಟೆನ್ಷನ್ ಆಗೋಗಿತ್ತು ಬರ್ತಿದ್ದಂತಹ ರೂಮರ್ಸ್ಗಳನ್ನ ಕೇಳಿ ಕೇಳಿ ಕೇಳಿ. ಲೈಕ್ ಹನುಮಂತು ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೂ ಬರ್ತಾರೆ, ಆ ಶೋನಲ್ಲಿ ಅಗ್ರಿಮೆಂಟ್ ಆಗಿರೋದ್ರಿಂದ ಬಿಗ್ ಬಾಸ್ ಶೋನಲ್ಲಿ ಅವ್ರನ್ನ ಗೆಲ್ಲಿಸ್ತಿಲ್ಲ ಅನ್ನುವಂತಹ ರೂಮರ್ಸ್ಗಳೆಲ್ಲ ಸ್ಪ್ರೆಡ್ ಆಗೋಗಿತ್ತು. ಸೊ ಈ ಸೊ ಈ ಒಂದು ರೂಮರ್ಸ್ಗಳನ್ನೆಲ್ಲ ಕೇಳಿ ಹೌದಾ, ಹನುಮಂತು ಅವರು ವಿನ್ ಆಗಲ್ವಾ ಆ್ಯಂಡ್ ತ್ರಿವಿಕ್ರಮ್ ಅವರು ವಿನ್ ಆಗ್ತಾರಾ ಅನ್ನುವಂತಹ ವಿಚಾರಗಳೆಲ್ಲ ತಲೆನಲ್ಲಿ ಓಡ್ತಿತ್ತು. ಬಟ್ ಫೈನಲಿ ಅಂತಹ ರೂಮರ್ಸ್ಗಳೆಲ್ಲ ಸುಳ್ಳಾಗಿ ಹನುಮಂತು ಅವರು ವಿನ್ನಿಂಗ್ ಕಂಟೆಸ್ಟೆಂಟ್ ಆಗಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ. And the well deserved contestant ಅಂತಲೇ ಹೇಳ್ಬೋದು ವಿನ್ನಿಂಗ್ ಟ್ರೋಫಿಗೆ. ತ್ರಿವಿಕ್ರಮ್ ಅವರು ಕೂಡ ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ. ಅವರು ಕೂಡ ಬೆಸ್ಟ್ ಪರ್ಫಾರ್ಮರ್ ಆಗಿದ್ರು. ಗೆಲ್ಲುವಂತಹ ಎಲ್ಲ ಅರ್ಹತೆ ಸಹ ಅವ್ರಿಗೆ ಇತ್ತು. ಬಟ್ ಹನುಮಂತು ಅವರ ವ್ಯಕ್ತಿತ್ವಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಇವರ ವ್ಯಕ್ತಿತ್ವ ಎಲ್ಲೋ ಒಂಚೂರು ಡೌನ್ ಆಗಿದ್ದ ಕಾರಣ ಅವರು ಇವತ್ತು ಸೆಕೆಂಡ್ ಪೊಸಿಷನ್ ಅಲ್ಲಿ ಇದ್ದಾರೆ. ಅಂಡ್ ಥರ್ಡ್ ಪೊಸಿಷನ್ ಆಗಿ ರಜತ್ ಅವರು ಹೊರಗಡೆ ಬಂದಿದ್ದಾರೆ. ಈ ಒಂದು ಥರ್ಡ್ ಪೊಸಿಷನ್ ರಜತ್ ಅವ್ರಿಗೆ ಕೊಟ್ಟಿದ್ದು ನಂಗೇನು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ಸ್ಲಿಲ್ಲ. ಯಾಕೆ ಅಂತಂದ್ರೆ ಲೈಕ್ ಅಲ್ಲಿ ಮಂಜಣ್ಣ ಇದ್ರು, ಮೋಕ್ಷಿತ ಇದ್ರು, ಅವರು ಇವ್ರಿಗಿಂತ ತುಂಬಾ ಚೆನ್ನಾಗಿ ಆಟಗಳನ್ನ ಆಡದೇ ಇದ್ರು ಸಹ ತಮ್ಮನ್ನ ತಾವು ಬಿಗ್ ಬಾಸ್ ಮನೇಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಂಡಿದ್ರು. And the grey area Manjanna ಅಂತಾನೆ ಫೇಮಸ್ ಆಗಿದ್ದಂತಹ ಮಂಜಣ್ಣ ಅವರು, ಸ್ಟ್ರಾಟಜಿ ಕಿಂಗ್ ಅಂತ ಫೇಮಸ್ ಆಗಿದ್ದಂತಹ ಮಂಜಣ್ಣ ಅವ್ರಿಗೆ ಫಿಫ್ತ್ ಪೊಸಿಷನ್ ಕೊಟ್ಟಿದ್ದು ನನಗೆ ತುಂಬಾನೇ ಶಾಕಿಂಗ್ ನ್ಯೂಸ್ ಅನಿಸ್ತು. ಅವರು ಸೆಕೆಂಡ್ ಆರ್ ಥರ್ಡ್ ಪೊಸಿಷನ್ ಅಲ್ಲಿ ಇರಬೇಕಾಗಿದ್ದಂತಹ ಕಂಟೆಸ್ಟೆಂಟ್ ಅವರಾಗಿದ್ರು. ಬಟ್ ಅವ್ರಿಗೆ ಫಿಫ್ತ್ ಪೊಸಿಷನ್ ಏನಕ್ಕೆ ಕೊಟ್ಟರು ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಾಗಿಲ್ಲ. ಬಟ್ ಎಲ್ಲವೂ ಅದಾಗದೆ ಆಗಲಿಲ್ಲ, ಅವ್ರಾಗ ಅವರೇ ಮಾಡ್ಕೊಂಡಿರೋದು. ಯಾಕೆ ಅಂತಂದರೆ ಬಂದ ಒಂದು ಎರಡು ಮೂರು ವಾರದಲ್ಲೇ ಅವರು ಒಂದು ಹೈಪನ್ನು ಕ್ರಿಯೇಟ್ ಮಾಡಿಬಿಟ್ಟಿದ್ರು, ಮಂಜಣ್ಣ ಅವರೇ ವಿನ್ ಆಗ್ತಾರೆ ಅಂತ. ಬೇರೆ ಕಂಟೆಸ್ಟೆಂಟ್ಗಳಿಗೆ ಅವರನ್ನು ನೋಡಿದ್ರೇ ಸ್ವಲ್ಪ ಭಯ ಆಗೋದು, ಇವ್ರ ಜೊತೆ ಹೇಗಪ್ಪ ಆಡೋದು ಅಂತ ಆ ರೀತಿ ಒಂದು ಹೈಪನ್ನು ಸೆಟ್ ಮಾಡಿದ್ರು. ಬಟ್ ಅದನ್ನು ಅವರಾಗ ಅವರೇ ಕಡಿಮೆ ಮಾಡಿಬಿಟ್ರು. ಇದಕ್ಕೆ ಸುದೀಪ್ ಸರ್ ಅವರಾಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ಗಳಾಗಿರ್ಬೋದು ಸಾಕಷ್ಟು ಸಾರಿ ಬಂದು ಅವ್ರಿಗೆ ಎಚ್ಚರಿಸಿದ್ರು. ಬಟ್ ಅವರು ಎಚ್ಚೆತ್ಕೊಳ್ಳಿಲ್ಲ. ಆ ಒಂದು ಕಾರಣಕ್ಕಾಗಿ ಅವರು ಇವತ್ತು ಫಿಫ್ತ್ ಪೊಸಿಷನಲ್ಲಿ ಇರಬೇಕಾಗಿದೆ. ಸೊ ಆ್ಯಂಡ್ ಕ್ಯಾಶ್ ಪ್ರೈಸ್ ಬಗ್ಗೆ ಮಾತಾಡೋದಾದರೆ ಹನುಮಂತು ಅವ್ರಿಗೆ fifty lakh, Trivikram second prize ಬಂದಂತಹ ತ್ರಿವಿಕ್ರಮ್ ಅವ್ರಿಗೂ ಕೂಡ ಕ್ಯಾಶ್ ಪ್ರೈಸ್ಗಳು ಕೊಟ್ಟರು. ಅದನ್ನು ನೋಡಿ ಕೂಡ ತುಂಬಾ ಖುಷಿ ಆಯಿತು. ಅರೌಂಡ್ ಒಂದು ಫಿಫ್ಟೀನ್ ಲ್ಯಾಕ್ವರೆಗೂ ತ್ರಿವಿಕ್ರಮ್ ಅವ್ರಿಗೆ ಸೇರ್ತು. ಆ್ಯಂಡ್ ಥರ್ಡ್ ಪೊಸಿಷನಲ್ಲಿ ಇದ್ದಂತಹ ರಜತ್ ಅವ್ರಿಗೂ ಸಹ ಟೆನ್ ಲ್ಯಾಕ್ವರೆಗೂ ಕ್ಯಾಶ್ ಪ್ರೈಸ್ಗಳೇ ಸಿಕ್ತು. ಆ್ಯಂಡ್ ಇದೆಲ್ಲವೂ ಕೂಡ ಅವ್ರಿಗೆ ಸೇರ್ತಿರುವಂತಹ ಕ್ಯಾಶ್ ಪ್ರೈಸ್ಗಳಾಗಿದೆ.
ಪೇಮೆಂಟನ್ನು ಬಿಟ್ಟು.
ಆ್ಯಂಡ್ ಮೋಕ್ಷಿತ್ ಅವ್ರಿಗೆ ಎಷ್ಟು ಸಿಕ್ತು ಅನ್ನೋದು ನೋಡಿಲ್ಲ. ಆ್ಯಂಡ್ ಆ ಟೈಮಲ್ಲಿ ಒಂದು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಆಚೆ ಹೋಗಿದೆ. ಸೊ ಆ ಒಂದು ಟೈಮಲ್ಲಿ ಅವ್ರಿಗೆ ಎಷ್ಟು ಕ್ಯಾಶ್ ಪ್ರೈಸ್ ಕೊಟ್ಟರು ಅನ್ನೋದನ್ನು ನೋಡಿಲ್ಲ. ಆ್ಯಂಡ್ ಫಿಫ್ತ್ ಪ್ಲೇಸ್ ಬಂದಂತಹ ಮಂಜಣ್ಣ ಅವ್ರಿಗೂ ಸಹ ತ್ರೀ ಲ್ಯಾಕ್ವರೆಗೂ ಸಿಕ್ತು. ಆ್ಯಂಡ್ ಟೂ ಲ್ಯಾಕ್ ಒಂದು ಕಂಪ್ನಿಯಿಂದ ಕೊಟ್ಟರೆ ಆ್ಯಂಡ್ ಒನ್ ಲ್ಯಾಕ್ ಇನ್ನೊಂದು ಕಂಪ್ನಿಯವರು ಕೊಟ್ಟರು. ಟೂ ಲ್ಯಾಕ್ ಕೊಟ್ಟಿದ ತಕ್ಷಣ ಅವರು ಹೇಳ್ತಾರೆ, ನೀವೇ ಯಾರಾದರೂ ಬಡ ಜನಗಳಿಗೆ, ತಾಯಿ ತಂದೆ ಇರ್ತಾರಲ್ಲ ಅಂಥವ್ರಿಗೆ ದಾನ ಮಾಡಿಬಿಡಿ ಅಂತ ಹೇಳಿದ್ರು. ಆ್ಯಂಡ್ ಒನ್ ಲ್ಯಾಕ್ ಕೊಟ್ಟಿದ ತಕ್ಷಣ ಅವ್ರು ಅವ್ರ ಅಪ್ಪ ಹತ್ರ ಹೇಳಿದ್ರು, ಲೈಕ್ ಈ ಒಂದು ಲ್ಯಾಕು ಯಾರಾದರೂ ನಮ್ಮ ಊರಲ್ಲಿ ರೈತರಿಗೆ ಕೊಟ್ಬಿಡಿ ಅಂತ.
ಆಗ ಸುದೀಪ್ ಸರ್ ಬರ್ತಾರೆ, ಅತಿಯಾದ ಒಳ್ಳೆತನ ಒಳ್ಳೇದಲ್ಲ, ಅದೇನು ಎರಡು ಲಕ್ಷ ಇದೆಯೋ ನಾನು ಅದನ್ನು ಕೊಡ್ತೀನಿ, ನೀವು ನಿಮ್ಮ ಕ್ಯಾಶ್ ಪ್ರೈಸ್ ಯಾವುದೋ ಒಂದು ಕಂಪ್ನಿ ನೀವು ಇಷ್ಟು ದಿವಸ ಆಡಿ ಗೆದ್ದಿರೋದಕ್ಕೆ ಅವರು ಪ್ರೀತಿಯಿಂದ ಕೊಡ್ತಿರೋದನ್ನ ನೀವು ನಿರಾಕರಿಸಬೇಡಿ, ಅದನ್ನು ನೀವು ತಗೊಳ್ಳಿ, ನೀವು ತಗೊಂಡು ನಿಮ್ಮ ಅಪ್ಪ ಅಮ್ಮಂಗೆ ಕೊಡಿ ಅಂತ ಹೇಳಿ ಅವ್ರಿಗೆ ಬುದ್ಧಿಮಾತನ್ನ ಹೇಳಿ ಅವ್ರಿಗೆ ಕ್ಯಾಶ್ ಪ್ರೈಸನ್ನು ಕೊಟ್ಟರು. ಸೊ ಈ ರೀತಿ ಗ್ರ್ಯಾಂಡ್ ಫಿನಾಲೆ ಎಂಡ್ ಆಗಿದೆ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಹನುಮಂತು ಅವರು ಈ ಒಂದು ಸೀಸನಲ್ಲಿ ವಿನ್ ಆಗಿರೋದು, ಹನುಮಂತು ಅವ್ರನ್ನ ಬಿಟ್ಟರೆ ಯಾರು ಡಿಸರ್ವ್ ಇದ್ರು ವಿನ್ನಿಂಗ್ ಕಂಟೆಸ್ಟೆಂಟ್ಗೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಎಸ್, ಬಿಗ್ ಬಾಸ್ ನೆನ್ನೆಗೆ ಮುಗ್ದಿದೆ, ನೆಕ್ಸ್ಟ್ ಸೀಸನ್ಗೋಸ್ಕರ ವೇಟ್ ಮಾಡೋಣ. ಬಟ್ ಯಾವುದೇ ಒಂದು ಸೀಸನ್ ಬಂದರೂ ಇಷ್ಟು ಸೀಸನ್ಗಳನ್ನ ಬೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅಲ್ಲಿ ಇದ್ದಿದ್ದು ಸುದೀಪ್ ಸರ್ ಅವರು, ಆ್ಯಂಡ್ ನೆಕ್ಸ್ಟ್ ಸೀಸನಿಂದ ಅವ್ರು ಇರಲ್ಲ. ಆ್ಯಂಡ್ ಅವ್ರು ಇರಲ್ಲ ಅನ್ನೋದನ್ನು ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಆ್ಯಂಡ್ ನೋಡೋಣ ಯಾರು ಬರ್ತಾರೆ, ಯಾರು ಆ ಒಂದು ಸ್ಥಾನಕ್ಕೆ ತಮ್ಮ ಹಂಡ್ರೆಡ್ ಪರ್ಸೆಂಟನ್ನು ಕೊಟ್ಟು ಸುದೀಪ್ ಸರ್ಗಿಂತ ಒಂದು ಮಟ್ಟ ಮೇಲೆ ಹೋಗ್ತಾರೆ ಅಂತ ನೋಡಲಿಕ್ಕೆ ನಾನು ಸಹ ಕಾಯ್ತಾ ಇದ್ದೀನಿ ಆ್ಯಂಡ್ ನೀವು ಸಹ ಕಾಯ್ತೀರಿ. ಸೊ ಇಲ್ಲಿಗೆ ಬಿಗ್ ಬಾಸ್ ಎಂಡ್ ಆಯಿತು. ಆ್ಯಂಡ್ ನಾನು ಕೂಡ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಕೊಡೋದು ಎಂಡ್ ಆಗುತ್ತೆ. ಈ ಒಂದು ಬಿಗ್ ಬಾಸ್ ರಿಲೇಟೆಡ್ ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಾನು ಅರೌಂಡ್ ಒಂದು ಒಂದು ತಿಂಗಳಿಂದ ಮಾಡ್ತಿರೋದಷ್ಟೇ. ಒಂದು ತಿಂಗಳಿಗೆ ನನಗೆ ಸಾಕಷ್ಟು ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಸಾಕಷ್ಟು ಲೈಕ್ಸು, ಶೇರ್ಸು ಎಲ್ಲವೂ ಸಹ ಸಿಕ್ಕಿದೆ. ನಾನು ಇಲ್ಲಿವರೆಗೂ ಬರಬೇಕು ಅಂತಂದರೆ ನಿಮ್ಗಳ ಸಪೋರ್ಟ್ ಇಲ್ದಿದ್ರೆ ಏನೂ ಆಗ್ತಿರ್ಲಿಲ್ಲ. So thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you, take care, bye bye.